Hi friends, welcome to my channel. Friends, ಇವತ್ತು ತುಂಬ ದುಃಖದ ವಿಷಯ ಏನೆಂದರೆ ಕಾಮಿಡಿ ಕಿಲಾಡಿ ನಟ ರಾಕೇಶ್ ಪೂಜಾರಿ ಅವರು ಇನ್ನಿಲ್ಲ. ರಾಕೇಶ್ ಪೂಜಾರಿ ಅವರು ಮೂಲತಃ ಉಡುಪಿಯವರಾಗಿದ್ದು, ಅವರಿಗೆ ನಿನ್ನೆ ರಾತ್ರಿ ಸಂಭವಿಸಿದಂಥ ಹೃದಯಾಘಾತದಲ್ಲಿ ಅವರು ಮೃತಪಟ್ಟಿದ್ದಾರೆ. ಅವರ ಪಲ್ಸ್ ರೇಟ್ ಕಡಿಮೆಯಾಗಿ ಲೋ ಬಿ ಪಿಯಾಗಿ ಅವರಿಗೆ ಹೃದಯಾಘಾತವಾಗಿದೆ. ಜೀ ಕನ್ನಡದ ಮೂಲಕ ಕಾಮಿಡಿ ಕಿಲಾಡಿ ಶೋ ಮೂಲಕ ತುಂಬಾ ಹೆಸರುವಾಸಿಯಾಗಿದ್ದಂಥ ನಟ ನಮ್ಮ ರಾಕೇಶ್ ಪೂಜಾರಿ ಅವರು. ವಿಶ್ವರೂಪಿ ಎಂದೇ ಫೇಮಸ್ ಕೂಡ ಆಗಿದ್ದಂಥವರು, ತುಂಬ ಒಳ್ಳೆಯ ಹಾಸ್ಯ ಕಲಾವಿದ ಕೂಡ ಹೌದು. ಅದರಲ್ಲಿಯೂ ಕೂಡ ಜಡ್ಜಸ್ ಥರ ಒಂದು ಶೋವನ್ನು ಕೂಡ ಮಾಡ್ತಾಯಿದ್ರು. ಅದು ತುಂಬ ನಗೆಯನ್ನು ತರಿಸುವಂಥ ಶೋ ಆಗಿತ್ತು. ಅದರಲ್ಲಿ ಇವರ ಪಾತ್ರ ಅಂತೂ ಅಮೋಘವಾಗಿತ್ತು. ಇಂಥ ಒಂದು ಉತ್ತಮ ಹಾಸ್ಯ ಕಲಾವಿದರನ್ನು ನಾವು ಕಳೆದುಕೊಂಡಿದ್ದೇವೆ. ಇವರ ವಯಸ್ಸು ಬರೀ ಮೂವತ್ತ್ನಾಲ್ಕು ವರ್ಷ ಆಗಿತ್ತು. ಇಷ್ಟು ಸಣ್ಣ ಏಜಿನಲ್ಲಿ ಅವರು ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ. ಅವರು ನಿನ್ನೆ ರಾತ್ರಿ ಒಂದು ಮದುವೆ ಫಂಕ್ಷನ್ ಮದುವೆ ಮೆಹಂದಿ ಫಂಕ್ಷನ್ನಲ್ಲಿ ಅಟೆಂಡ್ ಆಗಿದ್ದರು. ನಿಟ್ಟೆಯಲ್ಲಿ ನಡೆದಂತಹ ಮೆಹಂದಿ ಕಾರ್ಯಕ್ರಮದಲ್ಲಿ. ಅದೇ ರೀತಿಯಾಗಿ ಅಲ್ಲಿ ಫೋಟೋಶೂಟ್ ಎಲ್ಲ ಇತ್ತು, ಅದನ್ನು ಕೂಡ ಅವರು ಇನ್ಸ್ಟಾಗ್ರಾಮಲ್ಲಿ ಹಾಕಿಕೊಂಡಿದ್ದಾರೆ. ಅವರೇನು ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ನೋಡಿ, ಅಲ್ಲಿ ಅವರಿಗೆ ಲೋ ಬಿ ಪಿ ಆಗಿ ಹೃದಯಾಘಾತ ಸಂಭವಿಸಿದೆ ಅಂತ ಹೇಳಲಾಗ್ತಿದೆ. ಅಲ್ಲಿ ಮೆಹಂದಿ ಕಾರ್ಯಕ್ರಮದಲ್ಲಿ ನಡೆದಂಥ ಕೆಲವೊಂದು ಫೋಟೋಸ್ಗಳನ್ನು ಕೂಡ ಅವರ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇಷ್ಟು ದೊಡ್ಡ ಬೆಳೆದಂಥ ಮಗ, ಅದು ಕೂಡ ತುಂಬ ಫೇಮಸ್ಸಲ್ಲಿದ್ದಂಥ ಮಗನನ್ನು ಕಂಡು ತಂದೆ ತಾಯಿ ಎಷ್ಟು ಖುಷಿ ಪಟ್ಟಿರ್ಬೋದಲ್ವ. ಅದೇ ರೀತಿ ಈ ರೀತಿಯಾದಂಥ ಒಂದು ಸಾವು ಸಂಭವಿಸಿದಾಗ ಆ ಮನೆಯವರಿಗೆ, ಆ ತಂದೆ ತಾಯಿಗೆ ಎಷ್ಟು ನೋವಾಗಿರ್ಬೋದು. ಒಂದು ಉತ್ತಮ ಹಾಸ್ಯ ಕಲಾವಿದರನ್ನು ನಾವೆಲ್ಲ ಕಳೆದುಕೊಂಡಿದ್ದೇವೆ. ತುಂಬ ಬೇಜಾರಿನಂಥ ವಿಷಯ ಇದು. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಪ್ರಾಯದಲ್ಲಿ ಈ ಥರ ಹಾರ್ಟ್ ಅಟ್ಯಾಕ್ ಆಗಿ, ಲೋ ಬಿ ಪಿ ಆಗಿ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಡೀತಾ ಇದೆ. ಇದು ಯಾಕೆ ಆಗ್ತಿದೆ, ಏನಕ್ಕೆ ಆಗ್ತಿದೆ ಅಂತ ಯಾವುದೂ ಗೊತ್ತಾಗ್ತಾ ಇಲ್ಲ. ಆದರೆ ತುಂಬ ಜನ ಇಂಥ ಸಣ್ಣ ಸಣ್ಣ ಏಜಲ್ಲೇ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಬದುಕಿ ಬಾಳಬೇಕಾಗಿದ್ದಂತಹ ಇಷ್ಟು ಸಣ್ಣ ಏಜಲ್ಲೇ ರಾಕೇಶ್ ಪೂಜಾರಿ ಅವರು ನಿಧನರಾಗಿದ್ದಾರೆ. ತಂದೆ ತಾಯಿಗಳಿಗೆ ಈ ನೋವನ್ನು ಭರಿಸುವಂಥ ಶಕ್ತಿ ಆ ದೇವರು ಕೊಡಬೇಕು. ರಾಕೇಶ್ ಪೂಜಾರಿ ಅವರ ಹುಟ್ಟೂರು ಉಡುಪಿಯಾಗಿದ್ದರಿಂದ ಅಲ್ಲಿಯೇ ಇವರ ಅಂತ್ಯಕ್ರಿಯೆಯನ್ನು ನಡೆಸಲಾಗ್ತದೆ. ಈ ಬಣ್ಣದ ಲೋಕಕ್ಕೆ ಕಾಲಿಡಲು ಅವರು ತುಂಬಾ ಶ್ರಮಪಟ್ಟಿದ್ದರು. ಅದರಲ್ಲಿ ಕೂಡ ಕಾಮಿಡಿ ಕಿಲಾಡಿ ಶೋ ಮೂಲಕ ಅವರು ಈ ಬಣ್ಣದ ಲೋಕಕ್ಕೆ ಕಾಲಿಟ್ಟರು. ಇವರ ಈ ಸಾವಿನ ನೋವನ್ನು ಕೇಳಿ ನನಗೆ ತುಂಬ ಬೇಸರ ಆಯಿತು. ಯಾಕೆಂದರೆ ಮೊನ್ನೆ ಮೊನ್ನೆ ತಾನೇ ಶೋ ಅಲ್ಲಿ ಭಾಗವಹಿಸಿದ್ರು ಕೂಡ, ತುಂಬ ಜನರನ್ನು ನಗಿಸಿದ್ರು ಕೂಡ. ಆದರೆ ಅಂಥ ವ್ಯಕ್ತಿ ಇವತ್ತು ಇಲ್ಲ ಅಂತ ಹೇಳಿ ಹೇಳಿಕೊಳ್ಳಿಕ್ಕೇ ತುಂಬ ಕಷ್ಟ ಆಗ್ತಿದೆ. ನನಗೇನೆ ಇಷ್ಟೊಂದು ನೋವಾದಾಗ ಮನೆಯವರು ಯಾವ ರೀತಿ ತಡ್ಕೊಳ್ತಾರೋ ಗೊತ್ತಿಲ್ಲ.
ದೇವರು ಅವರ ಮನೆಯವರಿಗೆ ಈ ಸಾವಿನ ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥಿಸ್ತೇನೆ. ವೀಕ್ಷಕರೇ ವೀಕ್ಷಕರೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.